ನಮಸ್ಕಾರ, ಸಿಟಿವಿ ನ್ಯೂಸ್ಗೆ ಸ್ವಾಗತ. ಇದೀಗ ಮುಖ್ಯಾಂಶಗಳು.
ಚಲಿಸುತ್ತಿದ್ದ ರೈಲಿಗೆ ಸಿಕ್ಕಿ ಚಿಂತಾಮಣಿ ನಗರದ ಪ್ರಸಿದ್ಧ ವಿಜೇತ ವಿಡಿಯೋ ಕವರೇಜ್ನ ಮಾಲೀಕ ಜಯಪ್ರಕಾಶ್ ರವರು ಮರಣ ಹೊಂದಿರುವ ಘಟನೆ ಸೋಮವಾರ ರಾತ್ರಿ ನಡೆದಿದೆ. ಮೃತ ವಿಜೇತ ವಿಡಿಯೋನ ಜಯಪ್ರಕಾಶ್ ರವರು ಚಿಂತಾಮಣಿ ನಗರದಲ್ಲಿ ವಿಜೇತ ವಿಡಿಯೋ ಕವರೇಜ್ನ ಮೂಲಕ ಹಲವಾರು ಫೋಟೋ ಮತ್ತು ವಿಡಿಯೋಗ್ರಾಫರ್ಗಳನ್ನು ಬೆಳೆಸಿರುವ ಖ್ಯಾತಿಯನ್ನು ಹೊಂದಿದ್ದಾರೆ. ಮೃತರ ನಿಧನಕ್ಕೆ ಹಲವಾರು ಗಣ್ಯರು ಹಾಗೂ ಫೋಟೋ ಮತ್ತು ವಿಡಿಯೋಗ್ರಾಫರ್ಗಳು ಸಂತಾಪ ಸೂಚಿಸಿದ್ದು, ಮೃತರ ಅಂತ್ಯಕ್ರಿಯೆ ಚಿಂತಾಮಣಿ ನಗರದಲ್ಲಿ ಮಂಗಳವಾರ ನಡೆಯಲಿದೆ ಎಂದು ಮೃತರ ಸಂಬಂಧಿಕರು ತಿಳಿಸಿದ್ದಾರೆ.
ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಮ್ಮ ಚಿಂತಾಮಣಿಯಲ್ಲಿ ನಾಳೆ 12ನೇ ತಾರೀಕು ಗ್ರ್ಯಾಂಡ್ ಓಪನಿಂಗ್ ಇದೆ. ಮಂಗಳವಾರ ಇದೆ. ಮಂಗಳವಾರ ನಿಮಗೆ ಆಫರ್ಸ್ 1000 ರುಪೀಸ್ಗೆ 11 ಶರ್ಟ್ಸು ಮತ್ತು ತ್ರೀ ಶರ್ಟ್ಸ್ ಯಾವ್ದಾದ್ರು ಪಿಕ್ ಮಾಡೋದು. Three shirts 1000 rupees, jeans combo 850, cargo combo 950, formals combo 650 ಮತ್ತು 1000 ನಮ್ಮ ಬ್ರೋಝೋನ್ ಸ್ಟಾಕು 3 1000 ರೂಪಾಯಿಗೆ ಮೂರು, ಮತ್ತು ಕ್ರಾಕ್ಸು, ಬ್ರಿಕೆನ್ ಸ್ಟಾಕ್ ಮೂರು, ಲೂಫರ್ಸ್ ಮೂರು, ಶೂಸ್ ಕ್ಯಾಶುವಲ್ ಶೂ ಮೂರು, ಕಾಲರ್ ಟಿ ಶರ್ಟ್ಸು 1000ಗೆ ಫೋರು, ರೌಂಡ್ ನೆಕ್ ಟಿ ಶರ್ಟ್ಸ್ 1000ಗೆ ಫೋರು, ಟ್ರ್ಯಾಕ್ ಪ್ಯಾಂಟ್ 1000ಗೆ ಫೋರು, ಶಾರ್ಟ್ಸ್ 1000ಗೆ ಫೈವು, ಓವರ್ ಸೈಜ್ ಟಿ ಶರ್ಟ್ಸ್ 1000ಗೆ ಫೋರು, ಈ ತರ ಪ್ರೊವೈಡ್ ಮಾಡ್ತಾ ಇದೀರಿ. ಕ್ವಾಲಿಟಿ ವೈಸ್ ಕಾಂಪ್ರಮೈಸ್ ಇಲ್ಲ. ಮತ್ತೆ ನಮ್ಮ ಚಿಂತಾಮಣಿಗೆ ಬಂಪರ್ ಆಫರ್ ಕೊಡ್ತಾ ಇರೋದು ಏನಂದ್ರೆ, ಇದೇ 12ನೇ ತಾರೀಕಿಂದ ನೆಕ್ಸ್ಟ್ 12ನೇ ತಾರೀಕು ತನಕ ಒಂದು ಈ ಕೂಪನ್ ನ ಕೊಡ್ತೀರಿ. ನಿಮ್ಮ ಅಡ್ರೆಸ್, ಫೋನ್ ನಂಬರ್ ಬರ್ದಿ ಒಂದು ಬಾಕ್ಸ್ ಅಲ್ಲಿ ಹಾಕಿದ್ರೆ ಒಂದು ಬ್ಲೈಂಡ್ ನ ಕರೆಸಿ ನಿಮ್ಗೆ ಪಿಕ್ ಮಾಡಿಸ್ತೀರಿ. ಅದು ಯಾರಿಗೆ ನಿಮ್ಗೆ ಆ ಬೈಕ್ ಬರುತ್ತೋ ಅವ್ರಿಗೆ ಗಿವ್ ಅವೇ ಕೊಡ್ತಾ ಇದೀರಿ. ಮತ್ತೆ ಸೆಂಟ್ರಲ್ಲಿ ನಾವು ಒಂದು 10 ಜನನ ಪಿಕ್ ಮಾಡ್ತಾ ಇದೀರಿ. 10 ಜನಕ್ಕೆ ಯಾರಿಗೆ ಏನೇನ್ ಬರುತ್ತೋ cooker, TV, fridge, washing machine ಈ ತರ ಗಿವ್ ಅವೇ ಕೊಡ್ತಾ ಇದೀರಿ. ದಯವಿಟ್ಟು ನಮ್ಮ ಚಿಂತಾಮಣಿ ಎಲ್ಲರೂ ವಿಸಿಟ್ ಮಾಡಿ. ಬ್ರೋಝೋನ್ ಕಡೆಯಿಂದ ಇದೇ ತರ ಆಫರ್ಸ್ ನಿಮ್ಗೆ ಪ್ರೊವೈಡ್ ಮಾಡ್ತಾ ಇರ್ತೀರಿ. ನೆಕ್ಸ್ಟ್ ಮೈ.